ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಪಿಡಿಒ ಗೈರು, ಮುಖಂಡರು ಗರಂ. ಭ್ರಷ್ಟಾಚಾರದಲ್ಲಿ ತೊಡಗಿರುವ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡುವಂತೆ ಒತ್ತಾಯಿಸುತ್ತೇನೆ: GN ವೇಣುಗೋಪಾಲ್. ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂಜನಪ್ಪ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಜಿಎಂ ವೇಣುಗೋಪಾಲ್ ಮಾತನಾಡಿ, ಕುರುಬರು ಆರೋಗ್ಯ ಪ್ರಾಥಮಿಕ ಕೇಂದ್ರದಲ್ಲಿ ವೈಜ್ಞಾನಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆಂಬ ಆರೋಪ ಕೇಳಿ ಬರ್ತಿದ್ದು, ಇಂತಹ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು. ಅದೇ ರೀತಿಯಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮಕ್ಕೆ ಪಿಡಿಒ ಮುನಿನಾರಾಯಣಪ್ಪ ಗೈರಾಗಿರುವುದಕ್ಕೆ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಮೇಲಾಧಿಕಾರಿಗಳ ಒತ್ತಡ ಹೇರ್ತೇನೆಂದು ಸಭೆಯಲ್ಲಿ ಸಾರ್ವಜನಿಕರಿಗೆ ತಿಳಿಸಿದರು. ಕೇಂದ್ರ ಸರ್ಕಾರ ಎಲ್ಲ ಸಮುದಾಯದ ವರ್ಗಗಳ ಜನರಿಗೆ ನಾನಾ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿದ್ದು, ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳಲು ಸಲುವಾಗಿ ಹಾಗೂ ಕೇಂದ್ರ ಸರ್ಕಾರ ಈಗಾಗಲೇ 8 ವರ್ಷಗಳಿಂದ ಜನರಿಗೆ ನೀಡುತ್ತಿರುವ ಸೌಲಭ್ಯಗಳನ್ನು ಪ್ರತಿ ಗ್ರಾಮದಲ್ಲಿ ಪ್ರತಿ ವ್ಯಕ್ತಿಗೂ ತಲುಪಿಸುವ ಮುಖ್ಯ ಉದ್ದೇಶವೇ ಈ ಕಾರ್ಯಕ್ರಮವಾಗಿದ್ದು, ಪ್ರತಿಯೊಬ್ಬರೂ ಸದ್ಬಳಕೆ ಮಾಡಿಕೊಳ್ಬೇಕೆಂದು, ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಮೋದಿಯನ್ನು ಪ್ರಧಾನಿಯಾಗಿ ನೋಡುವ ಜವಾಬ್ದಾರಿ ನಮ್ಮೆಲ್ಲರದಾಗಿದ್ದು, ಹಾಗಾಗಿ ಮುಂಬರುವ ಚುನಾವಣೆಯಲ್ಲಿ ಮೋದಿಯನ್ನು ಮತ್ತೊಮ್ಮೆ ಗೆಲ್ಲಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಅಭಿಜಿತ್, ಗ್ರಾಮ ಪಂಚಾಯತ್ ಸದಸ್ಯರಾದ ನಾರಾಯಣಸ್ವಾಮಿ, ಅಫ್ಸರ್ ಸರಸ್ವತಮ್ಮ, ಬಿಜೆಪಿ ಮುಖಂಡರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.
ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಪಂಚಾಯಿತಿ ಅಧಿಕಾರಿಗಳು ಮನೆ ಮನೆಗೂ ಸೇರಿಸಬೇಕು, ಅಂಗನವಾಡಿ ಕಾರ್ಯಕರ್ತರು ತಿಳಿಸಬೇಕು. ಇವತ್ತು ಇಲ್ಲಿ ಹೇಳ್ತಾ ಇರೋದೆಲ್ಲ ಸತ್ಯವಾಗಿದೆ. ಇವತ್ತು ಈ ಕೆಲಸ ನೀವು ಮಾಡಿದ್ರೆ ಮಾತ್ರ ಇದು ಪ್ರತಿಫಲ ಬರೋದು. ಒಂದು ತಂದೆ ದುಡ್ಡು ತಂದಾಕ್ದಾಗ, ಒಂದು ತಾಯಿ ಅಡಿಗೆ ಮಾಡಿದಾಗ, ಮಕ್ಕಳು ತಿಂದಾಗೆ ಅದು ಆ ಮನೆ ಸಂತೋಷ ಬರೋದು. ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳಿಗೆ ಈ ಕಾರ್ಯಕ್ರಮ ಮನೆ ತಲುಪಿಸಿಲ್ಲ ಅಂದ್ರೆ ನಿಮ್ ಎದೆ ನೀವು ಹಾಕೊಂಡ್ಬಿಟ್ಟು ನೀವು ನೋಡ್ಕೋಬೇಕಷ್ಟೇ. ಈ ಲಂಚ ಈ ಲಂಚ ಅನ್ಕೊಂಡು, ಈ ದುಡ್ಡು ಅನ್ಕೊಂಡು ವೇದಿಕೆ ಮೇಲಿರುವಂತ ನಮ್ಮ ಸ್ನೇಹಿತರಾದಂತ ಸದಸ್ಯರಾದ ಅಫ್ಸರ್ ಪಾಷ್ ಅವ್ರು ಹೇಳ್ತಾ ಇದ್ರೆ, ಇವತ್ತೊಂದು 1,000 ರೂಪಾಯಿ ಕೊಟ್ಟು ನಾನು ಇಂಜೆಕ್ಷನ್ ಹಾಕೋತೀನಿ ಅಂತ ಆರೋಗ್ಯ ಇಲಾಖೆ ತಲೆ ತಗ್ಸ್ಬೇಕು. ಇಷ್ಟಾರು ಕೋಟಿಗಳು ಕೊಟ್ಟು ಇಂಥವನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕು. ಮುಂದೆ ಡ್ಯೂಟಿ ಇಲ್ದಿದ್ದಂಗೆ, ಯಾರಿಗೂ ಇಲ್ದಿದ್ದಂಗೆ ಇಂಥವನ್ನ ಪೇಪರ್ ಹಾಕೊಂಡು ಸಸ್ಪೆಂಡ್ ಮಾಡ್ಬೇಕು ಅಂತ ಕೋರ್ಕೊಂತೀನಿ. ಪಿಡಿಒ ಅಂತ ಪಿಡಿಒ ಕಾರ್ಯಕ್ರಮಕ್ಕೆ ಬರಲ್ಲ. ನಾನು ಈ ಕಾರ್ಯಕ್ರಮ ಎಲ್ಲೋ ಒಂದು ಮೂಲೆಯಲ್ಲಿ ಆಗಿದ್ದಾರೆ. ಇದು ಪ್ರತಿಯೊಬ್ಬರು ಗೊತ್ತಾಗಿ ಗಲಾಟೆ ಮಾಡಬೇಕು, ಪ್ರತಿಯೊಬ್ಬರು ತನ್ನ ಹಕ್ಕು ಬರ್ಕೊಬೇಕು ಅಂತೇಳಿ ನರೇಂದ್ರ ಮೋದಿ ಅವರು ನಡಿ ಊರಲ್ಲಿ ನಡಿ ಜನದಲ್ಲಿ 5,000 ಜನ 2,000 ಜನ ಇವತ್ತು ಹಾಕ್ರಿ ಅಂತ ಹೇಳಿರೋದ್ರಿಂದ ಎಲ್ಲ ಬ್ಯಾಂಕ್ ಅಧಿಕಾರಿಗಳಿಗೂ ಎಲ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿರೋದು, ನೀವು ಕೊಡುವಂತ ಒಂದೊಂದು ರೂಪಾಯಿ ನನ್ನ ಗ್ಯಾರಂಟಿ, ನನ್ನ ಅಕ್ಕ ತಂಗಿರು, ನನ್ನ ಕುಟುಂಬ, ಇದು ನನ್ನದು. ಇವತ್ತು ನಾವು ಈ ಕಾರ್ಯಕ್ರಮ ಕೊಟ್ಟಿರೋದು ಈ ದೇಶ ಪ್ರತಿಯೊಬ್ಬರು ಟ್ಯಾಕ್ಸ್ ಕಟ್ತಾ ಇರೋ ದುಡ್ಡಲ್ಲಿ ಈ ದೇಶ ಬದುಕ್ತಾ ಇರೋದು. ನೀವು ಗೊತ್ತಾಯಿತೋ ಇಲ್ಲೋ, ನೀವು ಕಟ್ಟೋ ಒಂದು ಮನೆಯಲ್ಲಿ ಒಂದ್ ಪರ್ಕೆ ತಗೋ, ಒಂದ್ ಸುಣ್ಣ ತಗೋ, ಒಂದ್ ಬಿಗಿ ಬಣ್ಣ ತಗೋ, ಒಂದ್ ಪೇಸ್ಟ್ ತಗೋ, ಒಂದ್ ಪೌಡರ್ ತಗೋ, ಎಲ್ಲದಕ್ಕೂ ಟ್ಯಾಕ್ಸ್ ಹೋಗುತ್ತೆ. ಆ ಟ್ಯಾಕ್ಸ್ ನಮ್ಮ ಹೆಣ್ಮಕ್ಳು ಸೇರ್ಬೇಕು, ಬಡತನ ನಿರ್ಮೂಲನೆ ಆಗ್ಬೇಕು ಅಂತೇಳಿ ಇವತ್ತು ಇಷ್ಟು ಯೋಜನೆಗಳು ತಂದಿರೋದು. ಪ್ರತಿಯೊಬ್ಬರು ಆರೋಗ್ಯವಾಗಿರ್ಬೇಕು ಅಂತೇಳಿ ಆಯುಷ್ಮಾನ್ ಕಾರ್ಡ್ 5 ಲಕ್ಷ ರೂಪಾಯಿ ಕುಟುಂಬಕ್ಕೆ, ಅದನ್ನ 10 ಲಕ್ಷ ಮಾಡಬೇಕು, ಪ್ರತಿಯೊಬ್ಬರು ತೋರಿಸ್ಕೊಬೇಕು, ಪ್ರತಿಯೊಬ್ಬರು ಮನೆಯಲ್ಲಿ ಇರಬೇಕು ಅಂತ. ಆಹಾರ ಭದ್ರತೆ, ಪ್ರತಿಯೊಬ್ರು ಒಂದು ಸುಖವಾಗಿ ಒಂದು ಮನೆಯಲ್ಲಿ ಮೂರೊತ್ತು ಊಟ ಇರಲ್ಲ ಅಂತೇಳಿ ಆಹಾರ ಭದ್ರತೆ 10 ಕೆಜಿ ಕೊರೋನಾದ ಕೊಟ್ಟರೆ ಇವಾಗ 5 ಕೆಜಿ ಅಕ್ಕಿ ಕೊಡುವಂತೆ ಊಟ ಅಲ್ಲ. ಯಾರ್ಯಾರು ಕೊಟ್ಟಿದ್ದೆ ಹೇಳು, ಬೆಳಗ್ಗೆ ಕೆಲ್ಸಕ್ಕೆ ಬರ್ಬೇಡ ಅಂತ ನಿಮ್ಮ ಕೈಯಲ್ಲಿದೆ. ನಿಮ್ಮಲ್ಲಿ ಹೇಳ್ತಾರೆ ಪ್ರಮಾಣ ಮಾಡಿಸ್ಕೊಂಡಿರುವಾಗ ನಾನು ಈ ದೇಶಕ್ಕೆ ನಾನು ಬದ್ದಾಗಿರ್ತೀನಿ, ರಕ್ಷಣೆಗೂ ಬದ್ದಾಗಿರ್ತೀನಿ ಅಂದ್ರೆ ನಿಮ್ಮ ರಕ್ಷಣೆ ನೀವು ಮಾಡ್ಕೊಳ್ಳೋದು ಭದ್ರವಾಗಿರ್ರಿ. ಇವತ್ತು ಪ್ರತಿಯೊಂದು ಇಲ್ಲಿ ಕೇಳಿದಂಗೆ ಬರ್ತೀವಿ. ಇವತ್ತು ಇವನ್ನೆಲ್ಲ ಒಂದು ಹುಟ್ಟೋ ಮಗುವಿನಿಂದ ಹಿಡಿದು ಅವ್ರ ಇಂಜೆಕ್ಷನ್ ಗಳಿಂದ ಹಿಡಿದು ಅವರ ರಕ್ತ ಚರಿತ್ರೆ ರಕ್ತ ಪರೀಕ್ಷೆಯಿಂದ ಹಿಡಿದು ತಾಯಿಯ ಆರೋಗ್ಯದಿಂದ ಹಿಡಿದು ಯೋಜನೆಗಳು ಹಾಕುದು. ಪ್ರತಿಯೊಬ್ಬರು ಆರೋಗ್ಯವಾಗಿರ್ಬೇಕು. ಈ ದೇಶದ ಸಂಪತ್ತು ಆರೋಗ್ಯ ಅನ್ನೋದು. ಆರೋಗ್ಯ ಕೊಡೋದಕ್ಕೆ ಲಂಚ, ಆ ರೇಷನ್ ಕೊಡೋದಕ್ಕೆ ಕಟ್ಟು, ಆ ಪಂಚಾಯತಿ ವ್ಯವಸ್ಥೆಗಳು ಕೊಡೋದ್ರಲ್ಲಿ ಕಟ್ ಮಾಡ್ತಾ ಇದ್ರೆ ಈ ದುರುದ್ದೇಶ ಗೊತ್ತಾಗ್ಲಿ. ಈ ನ್ಯೂಸ್ ಇವಾಗ ಅಲ್ಲಿ ಹೋಗುತ್ತೆ, ಪ್ರತಿಯೊಂದು ಅಲ್ಲಿ ಗಮನಿಸ್ತಾ ಇರ್ತಾರೆ ಇವತ್ತು ವಿಡಿಯೋ ಆಗಿ. ಇವತ್ತು ಆ ಅಧಿಕಾರಿಗಳನ್ನ ಯಾರನ್ನೇ ಆದ್ರೂ ಅಧಿಕಾರಿಗಳನ್ನ ಒಂದು ಸಲ ಇದ್ರ ಮೇಲೆ ನಾನು ಯಾವುದೇ ಕೋರ್ಟಲ್ಲೂ ಬೇಲ್ ಸಿಕ್ಬಿಡ್ದು ಅವ್ರ ಬೇರೆ ಕೆಲಸ ಮಾಡ್ಕೋಬೇಕು. ಪ್ರತಿಯೊಬ್ಬರು ಉದ್ಯೋಗ ಬೇಕು, ಎಲ್ರಿಗೂ ಉದ್ಯೋಗ ಕೊಡಕ್ಕಾಗಲ್ಲ. ಅದರಿಂದ ಮುದ್ರಾ ಯೋಜನೆ ತಂದ್ರು. ಯಾರು ಅಂಗಡಿಗಳು, ಮೆಡಿಕಲ್ ಸ್ಟೋರ್ಗಳು ಯಾರು ಹಾಕ್ತಾರೆ ಅವ್ರಿಗೆಲ್ಲ ಅಂತ 10 ಲಕ್ಷ ರೂಪಾಯಿ ಮುದ್ರಾ ಯೋಜನೆ ಕೊಡ್ತಾರೆ. 2 ಲಕ್ಷ ರೂಪಾಯಿ ಮೊನ್ನೆ ವಿಶ್ವಕರ್ಮ ಯೋಜನೆ ಬಿಟ್ರು. ಆ ವಿಶ್ವಕರ್ಮ 1ರಿಂದ 2 ಲಕ್ಷ ರೂಪಾಯಿ ನಿಮ್ಗೆ ಟ್ರೈನಿಂಗ್ ಕೊಟ್ಟು ಬ್ಯೂಟಿ ಪಾರ್ಲರ್ ಆಗ್ಬೋದು, ಟೈಲರಿಂಗ್ ಆಗ್ಬೋದು, ನೀವೇನೇ ಕುಲ್ಕಸ್ಗಳು ಮನೇಲಿ ಕಲ್ತರು, ಯಾವುದೇ ಜನಾಂಗ ಕುಲ್ಕಸ್ ಕಲ್ತರು ಅವ್ರಿಗೆ 1 ಲಕ್ಷ ರೂಪಾಯಿ ಟ್ರೈನಿಂಗ್ ಕೊಟ್ಟು, ಅವ್ರಿಗೆ ಟ್ರೈನಿಂಗ್ ಟೈಲರಿಂಗ್ ಕಲ್ತಿದ್ರೆ ಟೈಲರಿಂಗ್ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಒಂದು ಮಿಷಿನ್, ಒಂದು ಕಿಟ್, ಒಂದು ಟೈಲರಿಂಗ್ ಎಲ್ಲ ಸೇರಿಸಿ 15,000 ರೂಪಾಯಿಂದ ಟೈಲರಿಂಗ್ ಕಿಟ್ ಕೊಡ್ತಾರೆ. ನೀವು 15 ದಿವಸ ಟ್ರೈನಿಂಗ್ 500 ರೂಪಾಯಿ ನಿಮ್ಗೆ ದುಡ್ಡು ಕೊಡ್ತಾರೆ. 2 ಲಕ್ಷ ರೂಪಾಯಿ PM ಯೋಜನೆಯಲ್ಲಿ ಅವರು 2 ಲಕ್ಷ ರೂಪಾಯಿ ನರೇಂದ್ರ ಮೋದಿ ಅವರು ಗ್ಯಾರಂಟಿ, 1ರಿಂದ 2 ಲಕ್ಷ.
ಇದೆಲ್ಲ ಯಾತಕ್ಕೋಸ್ಕರ ಮಾಡೋದು? ಬಡತನ ನಿರ್ಮೂಲನೆ ಆಗ್ಲಿ, ಬಡವರು ಉದ್ಧಾರ ಆಗ್ಲಿ ಅಂತೇಳಿ ಮಾಡೋದು. ಇವತ್ತು ತರಕಾರಿ ಮಾರೋರು, ಸೊಪ್ಪು ಮಾರೋರು, ಬೆಳಗ್ಗೆ ಎದ್ದು ನೀವು ಚಿಂತಾಮಣಿಗೆ ಹೋಗಿ ಮಾರುವಂತ ಮಾರ್ಕೆಟ್ ಆಗಿರೋರಲ್ಲಿ 10,000 ರೂಪಾಯಿ ತಗೊಂಡ್ರೆ ಸಾಯಂಕಾಲ 500 ರೂಪಾಯಿ ದುಡ್ಡು ಕಟ್ಟಬೇಕಾಗಿತ್ತು. ಅವ್ರಿಗೆ ಬ್ಯಾಂಕ್ ಅಲ್ಲಿ ನರೇಂದ್ರ ಮೋದಿ ಇವತ್ತು ಅರ್ಜಿ ಹಾಕಿದ್ದು 2 ದಿವಸದಲ್ಲಿ ನಿಮ್ಗೆ ಲೋನ್ ಕೊಡ್ತಾರೆ. 32 ಕಂತಲ್ಲಿ ನೀವು ಕಟ್ಟಬೇಕಾಗಿರೋದ ಲೋನ್. ನಿಮ್ಗೆ ಯಾವುದೇ ಬಡ್ಡಿ ಇಲ್ಲ, ಯಾವುದೇ ಇಲ್ಲ. ಬಡ್ಡಿ ನರೇಂದ್ರ ಮೋದಿ ಕಟ್ತಾರೆ, ಈ ದೇಶ ಬಡ್ಡಿ ಕಟ್ತದೆ. ಇವತ್ತು ಲೋನ್ ಹಾಕಿ ನಿಮ್ಮಲ್ಲಿ ವಾರದಲ್ಲಿ ನಿಮ್ಗೆ ಬರುತ್ತೆ, ಲೋನ್ ಬರುತ್ತೆ. ಮಹಿಳೆಯರು ಮುಂದೆ ಬರಬೇಕು. ಈ ಮಹಿಳೆಯರು, ರೈತರು ಮುಂದೆ ಬರ್ದಿದ್ದು ಈ ದೇಶ ಯಾವತ್ತೂ ಉದ್ಧಾರ ಆಗಲ್ಲ ಅಂತ ಹೇಳಿ ತಿಳ್ಕೊಂಡು ಇವನ್ನೆಲ್ಲ ಸ್ಕೀಮ್ಗಳು ಕೊಡ್ತಾ ಇರುವಂತ ನರೇಂದ್ರ ಮೋದಿ ಅವರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.